ಇತಿಹಾಸ ಅಡಗಿಸಿಟ್ಟ ಪುಸ್ತಕಗಳ ರಹಸ್ಯ. ಆದರೆ ಕೆಲವೊಮ್ಮೆ ಆ ಪುಸ್ತಕ ಓದಿದರೆ ಅದೇ ದಿನ ಓದುವವನ ಹೆಸರೇ ಬರಹವಾಗುತ್ತದೆ. ಮೈಸೂರು ಅರಮನೆಯ ಪಕ್ಕ ಪುರಾತತ್ವ ಶಾಸ್ತ್ರದ ಉತ್ಖನನ ನಡೆಯುತ್ತಿದ್ದಾಗ ಒಂದು ಭಾರಿ ಕಲ್ಲಿನ ಬಾಗಿಲು ಸಿಗ್ತದೆ. ಆ ಬಾಗಿಲಿನ ಮೇಲೆ ಹಳೆಯ ಕನ್ನಡದಲ್ಲಿ "ಓದುವವನ ಹೆಸರೇ ಬರಹವಾಗುತ್ತೆ" ಅಂತ ಬರೆದಿರ್ತದೆ. ಟೀಮ್ ಲೀಡರ್ ಡಾಕ್ಟರ್ ಸುರೇಶ್ ಕ್ಯೂರಿಯಾಸಿಟಿಯಿಂದ ನಗುತ್ತಾ ಹೇಳ್ತಾನೆ, "ಇದು ಹಳೆಯ ಕಾಲದ ಮೂಢನಂಬಿಕೆ, ಸುಮ್ಮನೆ ಓಪನ್ ಮಾಡಿ" ಅಂತ ಹೇಳ್ತಾನೆ. ಅವರು ಅವನು ಹೇಳಿದಾಗೆ ಓಪನ್ ಮಾಡ್ತಾರೆ. ಡೋರ್ ಕ್ರ್ಯಾಕ್ ಆಗಿ ಓಪನ್ ಆಗುತ್ತಿದ್ದಂತೆ ಜೋರಾದ ಗಾಳಿ ಒಳಗಿನಿಂದ ಬರ್ತದೆ. ಒಳಗೆ ಕಪ್ಪು ಲೆದರ್ನಿಂದ ಪುಸ್ತಕಗಳು ಇರುತ್ತದೆ. ಒಂದು ಚೂರು ಡಸ್ಟ್ ಇಲ್ಲ, ಜೇಡರ ಬಲೆ ಕೂಡ ಇಲ್ಲ, ಎಲ್ಲವೂ ಫ್ರೆಶ್ ಆಗಿ ಇರ್ತದೆ. ಒಬ್ಬ ರಿಸರ್ಚರ್ಸ್ ನಿಧಾನವಾಗಿ ಹೇಳ್ತಾನೆ, "ಇದು ನಾರ್ಮಲ್ ಲೈಬ್ರರಿ ಅಲ್ಲ, ಇದು ಟೈಮ್ ಲಾಕ್. ಇದು ಟೈಮ್ ಲಾಕ್ ಆಗಿ ಉಳಿದ ಜಾಗ" ಅಂತಾನೆ. ಜೂನಿಯರ್ ಆರ್ಕಿಯಾಲಜಿಸ್ಟ್ ರಾಘವ್ ಒಂದು ಪುಸ್ತಕನ ಓಪನ್ ಮಾಡ್ತಾನೆ. ಲೆಟರ್ಸ್ ಗ್ಲೋಯಿಂಗ್ ಆಗಿ ಹೊಳೆಯುತ್ತಿರ್ತದೆ. ಪುಸ್ತಕ ಓಪನ್ ಮಾಡಿದಾಗ ಅವನ ಕಿವಿಗೆ ಯಾರೋ ನಿಧಾನವಾಗಿ ಮಾತನಾಡೋ ಹಾಗೆ ಆಗುತ್ತೆ. ಆ ಶಬ್ದ ನಾರ್ಮಲ್ ವಾಯ್ಸ್ ಅಲ್ಲ, ಅದು ಸೂಪರ್ ನ್ಯಾಚುರಲ್ ಆಗಿರೋ ಶಬ್ದ ಆಗಿರ್ತದೆ. ಅವನು ಹೆದರಿ ತಕ್ಷಣ ಪುಸ್ತಕ ಕೆಳಗೆ ಬಿಸಾಕ್ತಾನೆ. ಕಿವಿ ಹಿಡಿದು ನೋವಿನಿಂದ ಕೂಗ್ತಾನೆ. ಆ ಶಬ್ದ ಎಷ್ಟು ಪವರ್ಫುಲ್ ಆಗಿರ್ತದೆ ಅಂದ್ರೆ ಅವನ ವಾಯ್ಸ್ ಸಿಸ್ಟಮ್ ಮೇಲೆ ಎಫೆಕ್ಟ್ ಆಗಿರ್ತದೆ. ಅದರ ಎಫೆಕ್ಟ್ ನೆಕ್ಸ್ಟ್ ಡೇ ಕಾಣಿಸ್ತದೆ. ಅವನು ಮಾತನಾಡುವುದನ್ನೇ ಬಿಟ್ಟಿರ್ತಾನೆ. ಅವನ ದನಿ ಸಂಪೂರ್ಣವಾಗಿ ಕಳೆದುಕೊಂಡಿರ್ತಾನೆ. ನೆಕ್ಸ್ಟ್ ಡೇ ಆ Research team ಪೂಜಾರಿಯನ್ನ ಕರೆಸ್ತಾರೆ. ಆ ಪೂಜಾರಿ ಒಳಗೆ ಬಂದಾಗ ಶಾಕ್ ಆಗಿ ಹೇಳ್ತಾನೆ, "ನೀವು ಬ್ರಹ್ಮಪೀಠವನ್ನ ಡಿಸ್ಟರ್ಬ್ ಮಾಡಿದ್ದೀರಾ. ಜೈನ ಪಂಡಿತರು ಶತಮಾನಗಳ ಹಿಂದೆ ಪವರ್ಫುಲ್ ವಿಧಿ ವಿಧಾನಗಳಿಂದ ಸಂರಕ್ಷಣೆ ಮಾಡುತ್ತಿದ್ದರು. ಅವರ ಶಾಪ ಏನಂದ್ರೆ, ಯಾರಾದರೂ ಈ ಪೀಠದ ಪುಸ್ತಕ ಓದಿದ್ರೆ ಅವರ ಜೀವ, ಆತ್ಮ ನಾನ್ವೆಜ್ ಆಗಿ ಪುಸ್ತಕದೊಳಗೆ ಸೇರ್ತದೆ ಅಂತ ಶಾಪ ಹಾಕಿರ್ತಾರೆ" ಅಂತ ಪೂಜಾರಿ ಹೇಳ್ತಾನೆ. ಅದಕ್ಕೆ ರಾಘವ್ ಮಾತನಾಡಲು ಆಗಲಿರೋಕೆ ಕಾರಣ ಆಗಿರ್ತದೆ. ಅವನ ವಾಯ್ಸ್ ಆಲ್ರೆಡಿ ಪುಸ್ತಕದೊಳಗೆ ರೆಕಾರ್ಡ್ ಆಗಿ ಬಿಟ್ಟಿತ್ತು. Research team ಅದನ್ನು ನಂಬುವುದಿಲ್ಲ. ಆದ್ರೆ ಪುಸ್ತಕಗಳನ್ನ ಇಡಲು ಇದ್ದ ಕಪಾಟುಗಳ ಬಳಿ ಹೊಸ ಪುಸ್ತಕ ಕಾಣಿಸ್ತದೆ. ಅದರ ಕವರ್ ಮೇಲೆ ಬರೆಯಲ್ಪಟ್ಟಿತ್ತು ಏನಂದ್ರೆ ರಾಘವ್ ಅಂತ ಇರ್ತದೆ. ಅದನ್ನ ನೋಡಿ ಎಲ್ಲರೂ ಸೈಲೆಂಟ್ ಆಗಿ ಬಿಡ್ತಾರೆ. ಡಾಕ್ಟರ್ ಸುರೇಶ್ ಭಯದಿಂದ ಇದ್ದರೂ ಸಹ ಕ್ಯೂರಿಯಾಸಿಟಿ ಅವನನ್ನ ಬಿಡಲಿಲ್ಲ. ಅವನು ಎಐ ಸ್ಕ್ಯಾನರ್ನ ಕನೆಕ್ಟ್ ಮಾಡ್ತಾನೆ. ಸ್ಕ್ಯಾನರ್ಸ್ ಲೆಟರ್ಸ್ ರೀಡ್ ಮಾಡುತ್ತಾ ಮಾನಿಟರ್ ಮೇಲೆ ಗ್ಲೋಯಿಂಗ್ ಆಗ್ತದೆ. ಸಡನ್ಲಿ ಸಿಸ್ಟಮ್ ಕ್ರಾಶ್ ಆಗಿ ಬಿಡ್ತದೆ. ಸಿಸ್ಟಮ್ ಮೇಲೆ ಕೊನೆಯ ಪದ ಕಾಣಿಸ್ತದೆ. ಏನಂದ್ರೆ "Your reading, hard drive corrupted" ಅಂತ ಇರ್ತದೆ. ಅದೇ ರಾತ್ರಿ Research team ಮೂವರು ಜನ ಹೆಸರು ಪಟ್ಟಿ ಇಲ್ಲದ ಹಾಗೆ ರ್ಯಾಂಡಮ್ ಮೆಂಬರ್ಸ್ ಸಡನ್ಲಿ ಮಿಸ್ಸಿಂಗ್ ಆಗಿ ಬಿಡ್ತಾರೆ. ಕಪಾಟುಗಳು ಸ್ಲೋಲಿ ಮೂವ್ ಆಗಿ ಕ್ಲೋಸ್ ಆಗ್ತವೆ. ಸಿಸಿಟಿವಿಯಲ್ಲಿ ರೆಕಾರ್ಡಿಂಗ್ ಆಗ್ತಿರ್ತದೆ. ನೆಕ್ಸ್ಟ್ ಮಾರ್ನಿಂಗ್ ಮೂರು ಹೊಸ ಪುಸ್ತಕಗಳು ಕಪಾಟುಗಳ ಮೇಲೆ ಇರ್ತದೆ. ಅದು ಆ ಮಿಸ್ಸಿಂಗ್ ಆದ ಮೆಂಬರ್ಸ್ಗಳ ಹೆಸರಿನಲ್ಲಿ ಇರ್ತದೆ. ಮತ್ತೆ ಬೆಳಿಗ್ಗೆ ಲೋಕಲ್ಸ್ ಅವರಿಗೆ ವಾರ್ನಿಂಗ್ ಮಾಡ್ತಾರೆ, ಅದನ್ನ ಮುಚ್ಚಿ, ಇನ್ನು ಬೇಗ ಹೊರಬಂದು ಹೋಗಿ ಅಂತ ಅವರಿಗೆ ಹೇಳ್ತಾರೆ. ಆದ್ರೆ ಡಾಕ್ಟರ್ ಸುರೇಶ್ ಹೊರಬಂದು ಹೇಳ್ತಾನೆ, ಇಲ್ಲ, ಇದು ಇತಿಹಾಸ. ನಾವು ಇದನ್ನ ಪರಿಹರಿಸಿದರೆ ನಾವು ಜ್ಞಾನವನ್ನ ಶಾಶ್ವತವಾಗಿ ಬದಲಾಯಿಸುತ್ತೇವೆ ಅಂತ ಹೇಳ್ತಾನೆ. ಟೀಮ್ ಅವರ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಮತ್ತೆ ಒಳಗೆ ಹೋಗ್ತಾರೆ. chamber ವಿನ್ಯಾಸ ಡಿಸೈನ್ ಶಿಫ್ಟ್ ಆಗಿ ಚಕ್ರವ್ಯೂಹದ ಹಾಗೆ ಜಟಿಲ ಆಗ್ತದೆ. ಪುಸ್ತಕ ಇಡಲು ಇದ್ದ ಕಪಾಟುಗಳು ಗೋಡೆಗಳ ಹಾಗೆ ಟರ್ನ್ ಆಗಿ ನಿಂತಿರ್ತವೆ. ಎಕ್ಸಿಟ್ ನಾಶವಾಗಿ ಹೋಗಿರ್ತದೆ. ಡಾಕ್ಟರ್ ಸುರೇಶ್ ನಿರಾಸೆಯಾಗಿ ಒಂದು ದೊಡ್ಡ ಪುಸ್ತಕವನ್ನ ಓಪನ್ ಮಾಡ್ತಾನೆ. ಲೆಟರ್ ಫೈಯರ್ ಹಾಗೆ ಗ್ಲೋಯಿಂಗ್ ಆಗಿರ್ತದೆ. ಪೇಜಸ್ ಟರ್ನ್ ಆಗುತ್ತಾ ಅವನ ಟೀಮ್ನ ಫೋಟೋಗ್ರಾಫ್ಸ್ ಬುಕ್ ನಲ್ಲಿ ಕಾಣಿಸುತ್ತವೆ. chamber ಬಾಗಿಲು ಕಂಪ್ಲೀಟ್ಲಿ ಸೀಲ್ ಆಗಿ ಹೋಗುತ್ತೆ. ಗಾಳಿ ಜೋರಾಗಿದೆ, ದೀಪಗಳು ಮಿನುಗುತ್ತಿರ್ತದೆ. ಟೀಮ್ ಭಯ ಆಗಿ ಬಾಗಿಲು ತೆಗೆಯಲು ಟ್ರೈ ಮಾಡ್ತಾರೆ ಎಸ್ಕೇಪ್ ಆಗಲಿಕ್ಕೆ. ಆದ್ರೆ ಕಪಾಟುಗಳು ನಿಧಾನವಾಗಿ ಸಂಕುಚಿತಗೊಳ್ಳುತ್ತಿರ್ತವೆ. ಒಬ್ಬ ಕ್ಯಾಮರಾಮ್ಯಾನ್ DSLR ಕ್ಯಾಮರಾವನ್ನ ಹೊರಗೆ ಬಿಸಾಕ್ತಾನೆ. ಅದು ಮಾತ್ರ ಹೊರಗೆ ಇರ್ತದೆ. ಒಳಗಡೆ ಎಲ್ಲರೂ ಸಿಕ್ಕಿ ಹಾಕಿಕೊಂಡಿರ್ತಾರೆ. ಎಲ್ಲರೂ ಒಳಗೆ ನಾಶವಾಗಿ ಹೋಗಿರ್ತಾರೆ. ಆಗ ಯಾರು ರಿಸರ್ಚರ್ಸ್ ಬರದೇ ಇರೋದನ್ನು ನೋಡಿ ಅಧಿಕಾರಿಗಳು ಅಲ್ಲಿಗೆ ಬರ್ತಾರೆ. ಅವರು ಅಲ್ಲಿ ಬಿದ್ದಿದ್ದ ಕ್ಯಾಮರಾವನ್ನ ಓಪನ್ ಮಾಡ್ತಾರೆ. ಫೈಲ್ ಎಂಟಿ ಇರುತ್ತೆ. ಒಂದೇ ಒಂದು ಕ್ಲಿಪ್ ಮಾತ್ರ ಇರ್ತದೆ. "Do not read, do not" ಅಂತ ಸುರೇಶ್ನ ವಾಯ್ಸ್ ಮಾತ್ರ ಅದರಲ್ಲಿ ಇರ್ತದೆ. ಸರ್ಕಾರ chamber ನ ಸೀಲ್ ಮಾಡ್ತದೆ. ಪ್ರೆಸ್ಗೆ ಹೇಳ್ತದೆ, ನಾರ್ಮಲ್ ಆಗಿ ಭೂಮಿಯನ್ನು ಅಗೆಯುತ್ತಿರುವಾಗ ಭೂಮಿ ಕುಸಿದಿದೆ ಅಂತ ಹೇಳ್ತಾರೆ. ಆದ್ರೆ ಗ್ರಾಮಸ್ಥರಿಗೆ ಏನಾಗಿದೆ ಅಂತ ಮಾತ್ರ ಅವರಿಗೆ ಗೊತ್ತಿರ್ತದೆ. ಅವರ ಹೆಸರೇ ಈಗ ಕಪಾಟುಗಳಲ್ಲಿ ಇರುತ್ತದೆ. ಹಳ್ಳಿಯ ಮಕ್ಕಳು chamber ಕಡೆ ನೋಡ್ತಾರೆ. ಅವರು ಹೇಳ್ತಾರೆ, ಕೆಲವೊಮ್ಮೆ ರಾತ್ರಿ ಕಪಾಟುಗಳು ಕ್ಲೋಸ್ ಆಗೋ ಶಬ್ದ ಕೇಳಿಸ್ತದೆ, ಆದ್ರೂ ಯಾರಾದರೂ ಹೆಸರು ಕರಿತಿರುವಂತೆ ಅಂತ ಹೋಗುತ್ತಿರ್ತದೆ ಅಂತ ಹೇಳ್ತಾರೆ. ವಿಶ್ವ ಪುರಾತತ್ವ ಶಾಸ್ತ್ರಜ್ಞರು ಈ ಇನ್ಸಿಡೆಂಟ್ ಬಗ್ಗೆ ಕೇಳ್ತಾರೆ. ಆದ್ರೆ ಪ್ರೂಫ್ ಇಲ್ಲ. ಯಾವುದೇ ಡಾಕ್ಯುಮೆಂಟ್, ಫೋಟೋ, ವಿಡಿಯೋ ಎಲ್ಲ ವ್ಯಾನಿಶ್ ಆಗಿದೆ. ಓನ್ಲಿ ವಿಲೇಜರ್ ಸಾಕ್ಷಿ ಮಾತ್ರ ಉಳಿದಿದೆ. ಪೂಜಾರಿ ಹೇಳ್ತಾನೆ, ಈ ಗ್ರಂಥಾಲಯ ಆರ್ಡಿನರಿ ನಾಲೆಡ್ಜ್ ಅಲ್ಲ. ಇದನ್ನ ಓದಿದವನು ಹಿಸ್ಟರಿನ ಪೇಜ್ ಆಗಿ ಹೋಗ್ತಾನೆ. ಅವನ ಜೀವನ ಜಸ್ಟ್ ಒಂದ್ ಲೈನ್ ಮಾತ್ರ ಅಂತ ಹೇಳ್ತಾನೆ. ಫಾರಿನ್ Research team ಇಲ್ಲಿಗೆ ಬರಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಯಾರು ಪರ್ಮಿಷನ್ ಕೊಡೋದಿಲ್ಲ. ಯುನೆಸ್ಕೋ ಸೈಟ್ ಎಂದು ಡಿಕ್ಲೇರ್ ಮಾಡಲಾಗುತ್ತೆ. ಆದರೂ ರೂಮರ್, ರಾತ್ರಿ chamber ಬಾಗಿಲು ಕೆಲವೊಮ್ಮೆ ಸ್ವತಃ ಓಪನ್ ಆಗುತ್ತೆ ಅಂತ.
2025ರಲ್ಲಿ ಬೆಂಗಳೂರಿನಲ್ಲಿ ಇರುವ ಒಂದು ಸ್ಟೂಡೆಂಟ್ ರ್ಯಾಂಡಮ್ ಅಚೀವ್ ಸರ್ಚ್ ಮಾಡ್ತಿರ್ತಾನೆ. ಅವನ ಸಿಸ್ಟಮ್ ಅಲ್ಲಿ ಒಂದು ಕರಪ್ಟೆಡ್ ಫೈಲ್ ಸಡನ್ಲಿ ಅಪಿಯರ್ ಆಗ್ತದೆ. ಫೈಲ್ ಪ್ಲೇ ಮಾಡಿದಾಗ ಕಪಾಟುಗಳು ಸ್ಲೋಲಿ ಸೈಲೆಂಟ್ ಆಗಿ ಕಾಣಿಸ್ತಿರ್ತವೆ. ಎಂಡ್ಗೆ ಅವನ ಹೆಸರೇ ಫೇಡ್ ಆಗಿ ಬರೆಯಲ್ಪಟ್ಟಿರ್ತದೆ. ನೆಲದಡಿ ಮರೆಯಾದ ಗ್ರಂಥಾಲಯ ಇನ್ನು ಕತ್ತಲಲ್ಲಿ ಇದೆ. ಪ್ರತಿ ಪುಸ್ತಕವೂ ಒಂದು ಜೀವ, ಪ್ರತಿ ಓದುವವನ ಹೆಸರೇ ಬರಹ. ಇನ್ನು ಯಾರ ಹೆಸರು ಟರ್ನ್ ಬರ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಕಥೆಯನ್ನ ಕೇಳಿದ್ದಕ್ಕೆ ಧನ್ಯವಾದಗಳು. ಇಂತಹ ಇನ್ನಷ್ಟು ಕಥೆಗಳಿಗೆ ಚಾನೆಲ್ನ subscribe ಮಾಡ್ಕೊಳ್ಳಿ.